ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಸಿಂಪಲ್ಲಾಗಿ poori ಆಮೇಲೆ ಬಟಾಣಿದು ಸಾಗು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಾದರೂ ತೊಗೋಬೋದು, ಅಥವಾ ನಿಮಗೆ ಮೈದಾ ಹಿಟ್ಟಿನ poori ಇಷ್ಟ ಆಗುತ್ತೆ ಅಂದರೆ ಮೈದಾ ಹಿಟ್ಟಿನ ಒಂದು ಪೂರಿಯನ್ನು ಮಾಡ್ಕೊಳ್ಬಹುದು. ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಹಾಕಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಗಾಣದ ಎಣ್ಣೆ, ನಾನು ಇಲ್ಲಿ ಕುಸುಬಿ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಮನೆಯಲ್ಲಿ ಆ ಒಂದು ಎಣ್ಣೆಯನ್ನು ಒಂದು ಸ್ಪೂನಷ್ಟು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಮುಂಚೆ ಈ ಒಂದು ಕಲಿಸ್ಕೊಂಡಿರುವ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನು ನಾದಿ ಇಟ್ಕೊಳ್ಬೇಕಾಗತ್ತೆ ಪಕ್ಕದಲ್ಲಿ. ಹಿಟ್ಟು ತುಂಬ ತೆಳುವಾದರೆ, ಮೆತ್ತಗಾದರೆ ಏನಾಗುತ್ತೆ, poori ಚೆನ್ನಾಗಿ ಬರೋದಿಲ್ಲ. ಸೊ ಸ್ವಲ್ಪ ಗಟ್ಟಿಯಾಗಿ ನಮಗೆ ಹಿಟ್ಟು ಇರಬೇಕಾಗತ್ತೆ ನಾವು poori ಮಾಡಬೇಕಾದ್ರೆ. ಈ ಥರ ಕಲಿಸ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡು ಕೊನೆಯಲ್ಲಿ ನಾವು ನಾದ್ಕೊಂಡು ಇದನ್ನು ಮುಚ್ಚಿಡಬೇಕಾಗತ್ತೆ. ಒಂದು ಅರ್ಧ ಗಂಟೆ ಮುಂಚೆನೇ ನಾವು ಈ ಒಂದು ಹಿಟ್ಟನ್ನು ನಾದಿಟ್ಕೊಂಡ್ರೆ ಪೂರಿಗಳು ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನಾವು ಮುಚ್ಚಿಡೋಣ ಸ್ವಲ್ಪ ಹೊತ್ತು. ಈ ಒಂದು ಹಿಟ್ಟು ನೆನೆಯೋದ್ರೊಳಗೆ ನಾವು ಸಾಗುನೂ ಸಹ ಮಾಡ್ಕೊಂಡು ಬಿಡಬಹುದು. ಸೊ ನಾನಿಲ್ಲಿ ಬಟಾಣಿ ಸಾಗುವನ್ನು ಮಾಡ್ತಾಯಿದ್ದೀನಿ. ಬಟಾಣಿ ಸಾಗು ಮಾಡಬೇಕಾದ್ರೆ ನಿಮಗೆ ಹಸಿ ಬಟಾಣಿನೇ ಇದೆ ಅಂದಾಗ ಅವನ್ನು ನೀವು ರಾತ್ರಿನೇ ನೆನೆ ಇಟ್ಕೊಂಡ್ರೂ ಸಹ ಬೆಳಗ್ಗೆಗೆ ಮಾಡ್ಕೊಳ್ಬಹುದು. ನೀವು ಯಾವಾಗಲೂ ಸಹ ಬಟಾಣಿನ ನೆನೆಸಿಟ್ಕೊಂಡ್ರೆ ಬೇಗ ಕುದಿಯುತ್ತೆ, ಆಮೇಲೆ ಮೆತ್ತಗೂ ಸಹ ಚೆನ್ನಾಗಾಗುತ್ತೆ. ಸೊ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಬಟಾಣಿಯನ್ನು ಹಸಿ ಬಟಾಣಿ ಸಿಗದೇ ಇರುವ ಕಾರಣಕ್ಕೆ ನಾನು ಒಣ ಬಟಾಣಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಬಟಾಣಿ ಸಾಗುಗೆ ಹಾಕ್ತಾ ಇರುವ ಎಲ್ಲ ಪದಾರ್ಥಗಳನ್ನು ನೀವು ಇಲ್ಲಿ ನೋಡಬಹುದು. ಸೊ ಇಲ್ಲಿ ನಾನು ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ ಶುಂಠಿಯ ಒಂದು ಪೇಸ್ಟನ್ನು ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಆಮೇಲೆ ಪೊಟ್ಯಾಟೊ ತೊಗೊಂಡಿದ್ದೀನಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಈ ಒಂದು ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಈ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಕೊಳ್ತೀನಿ. ಸೊ ಈ ಒಂದು ಸಾಗುಗೆ ಈ ಒಂದು ರುಬ್ಬಿದ ಪೇಸ್ಟನ್ನು ನಾನು ಹಾಕ್ಕೊಳ್ತೀನಿ. ಇದು ರಾತ್ರಿ ನೆನೆಸಿದ ಬಟಾಣಿ ಇದು. ಸೊ ಸ್ವಲ್ಪ ಹೊತ್ತು ನೆನೆದ್ರೆ ಚೆನ್ನಾಗಾಗತ್ತೆ ಅಂತ ರಾತ್ರಿನೇ ನೆನೆಸಿಟ್ಟಿರ್ತೀನಿ. ಬೆಳಗ್ಗೆ ಈ ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಕುಕ್ಕರ್ನಲ್ಲಿ ಈಗ ಸ್ಪೂನಲ್ಲಿ ಹಾಕ್ತಾಯಿದ್ದೀನಲ್ಲ ಎಣ್ಣೆ, ಆ ಸ್ಪೂನಲ್ಲಿ 6 ಸ್ಪೂನಷ್ಟು ಎಣ್ಣೆಯನ್ನು ನಾನು ಹಾಕ್ತಾಯಿದ್ದೀನಿ. ಈ ಒಂದು ಎಣ್ಣೆ ಕಾದ್ಮೇಲೆ ನಾವು ಇದಕ್ಕೆ ಒಂದೊಂದೇ ಪದಾರ್ಥಗಳನ್ನು ಸೇರಿಸಿ ನಾವು ಕುದಿಸ್ಬೇಕಾಗತ್ತೆ. ಎಣ್ಣೆ ಕಾದಿದೆ, ಈಗ ಸಾಸಿವೆಯನ್ನು ಹಾಕೋಣ. ಸಾಸಿವೆ ಸಿಡಿದ ಮೇಲೆ ನಾವು ಈರುಳ್ಳಿಯನ್ನು ಹಾಕಬೇಕಾಗತ್ತೆ. ಈರುಳ್ಳಿಯನ್ನು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಬೇರೆ ಒಂದು ಪದಾರ್ಥಗಳನ್ನು ಹಾಕ್ಬೋದು. ಸೊ ಈರುಳ್ಳಿ ಫ್ರೈ ಆಗಲಿ ಸ್ವಲ್ಪ ಹೊತ್ತು. ಈರುಳ್ಳಿ ಈಗ ಸ್ವಲ್ಪ ಹೊತ್ತು ಫ್ರೈ ಆಗಿದೆ. ಸೊ ಇದಕ್ಕೆ ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ನಾನು 2 ಟೊಮೊಟೊನ ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ 2 ಟೊಮೊಟೊನ ಸಹ ನಾನು ಮೀಡಿಯಮ್ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಕಟ್ ಮಾಡಿಕೊಂಡ್ರೂ ಸಹ ಪರವಾಗಿಲ್ಲ, ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ತೀನಿ ಅಂದರೂ ಸಹ ಪರವಾಗಿಲ್ಲ. ಟೊಮೊಟೊ ಹಾಕಿದ ಮೇಲೆ ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾವು ಈ ಒಂದು ಆಲೂಗಡ್ಡೆಯನ್ನು ಹಾಕಬೇಕಾಗತ್ತೆ. ಆಲೂಗಡ್ಡೆಯನ್ನು ನಾನು ಸಿಪ್ಪೆ ಸಮೇತವಾಗಿ ಹಾಕಿದ್ದೀನಿ. ಸೊ ಈ ಆಲೂಗಡ್ಡೆ ಜೊತೆಗೇ ನಾನು ಅರಿಶಿಣ, ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಈ ಎರಡು ಒಂದು ಉಪ್ಪು ಅರಿಶಿಣ ಇವಾಗಲೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಒಂದು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಯಾವಾಗಲೂ ಸಹ ಈರುಳ್ಳಿ ಸ್ವಲ್ಪ ಟೊಮೊಟೊ ಎರಡೂ ಸಹ ಫ್ರೈ ಆದಮೇಲೆ ನಾವು ಪೊಟ್ಯಾಟೊ ಹಾಕಬೇಕು. ಈ ಒಂದು ಆಲೂಗಡ್ಡೆ ಹಾಕಿದ ಮೇಲೆ ಅದಕ್ಕೆ ಅರಿಶಿಣ ಉಪ್ಪನ್ನು ಹಾಕಿಬಿಟ್ಟು ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ನಾನು ಈಗ ಈ ಪದಾರ್ಥಗಳು ಫ್ರೈ ಆಗೋದ್ರೊಳಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಇದನ್ನೆಲ್ಲನೂ ಸಹ ನಾನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ನಾನು ತರಿತರಿಯಾಗಿ ರುಬ್ಕೊಳ್ತಾ ಇಲ್ಲ, ಸ್ವಲ್ಪ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ರುಬ್ಬಿ ಪೇಸ್ಟನ್ನು ತಯಾರು ಮಾಡ್ಕೊಳ್ಬೇಕು ಸಾಗು ಮಸಾಲನ್ನು. ಸೊ ಇದನ್ನು ನಾವು ಹಾಕಬೇಕಾದ್ರೆ ಹಸಿಮೆಣಸಿನ್ಕಾಯನ್ನು ನಿಮಗೆ ಹೇಗೆ ಖಾರ ಬೇಕೋ ಅಷ್ಟು ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯನ್ನು ಜಾಸ್ತಿ ಹಾಕ್ಕೋಬೋದು, ಇಲ್ಲ ಕಡಿಮೆ ಹಾಕ್ಕೊಳ್ಬಹುದು. ಸೊ ಈ ಎಲ್ಲ ಪದಾರ್ಥಗಳನ್ನು ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಸೊ ಈ ಒಂದು ಆಲೂಗಡ್ಡೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾವು ನೆನೆಸಿದ ಬಟಾಣಿಯನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಇದಕ್ಕೆ ನಾವು ರುಬ್ಬಿಕೊಂಡ ಪೇಸ್ಟನ್ನು ಹಾಕಬೇಕಾಗತ್ತೆ. ಆ ಒಂದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಈ ಒಂದು ಹಸಿ ಕೊಬ್ಬರಿ ಇವನ್ನೆಲ್ಲವನ್ನೂ ಸಹ ನಾವು ಚೆನ್ನಾಗಿ ರುಬ್ಕೊಂಡಿದ್ರೆ ಈ ಒಂದು ಸಾಗುಗೆ ಒಳ್ಳೆಯ ಒಂದು ಟೇಸ್ಟು ಸಿಗುತ್ತೆ. ಹಸಿಮೆಣಸಿನ್ಕಾಯಿನ ನಿಮಗೆ ಹೇಗೆ ಬೇಕೋ ಖಾರ ಅಷ್ಟು ಹಸಿಮೆಣಸಿನ್ಕಾಯಿನ ನೀವು ತೆಗೆದುಕೊಳ್ಳಿ. ಸೊ ಈ ಒಂದು ಪೇಸ್ಟನ್ನು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಕುದಿಸ್ಬೇಕಾಗತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಕುದಿಸಿ ಆಮೇಲೆ ನಾವು ಕುಕ್ಕರ್ನ ಒಂದು ಲಿಡ್ಡನ್ನು ಹಾಕಬೇಕಾಗತ್ತೆ. ಸೊ ಈಗ ನಾನು ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಒಂದು ಸ್ವಲ್ಪ ಜಾಸ್ತಿನೇ ಸಾಗು ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕ್ತೀನಿ. ಈ ಒಂದು ನೀರು ನಾವು ಸ್ವಲ್ಪ ಜಾಸ್ತಿ ಹಾಕಿದ್ರೇ ಈ ಒಂದು ಸಾಗು ಸರಿಯಾಗಿ ಬರುತ್ತೆ. ಯಾಕೆ ಅಂದರೆ ಈ ಒಂದು ಬಟಾಣಿ ಕುದಿಯೋದಕ್ಕೆ ಆಲ್ಮೋಸ್ಟ್ ನಮಗೆ 7-8 ವಿಷಲ್ಸ್ ಬರಬೇಕಾಗತ್ತೆ. ಸೊ ಅಷ್ಟು ವಿಷಲ್ಸ್ ಬಂದಾಗ ನೀರೆಲ್ಲ ಹೋಗಿ ಗಟ್ಟಿ ಆಗಿಬಿಡುತ್ತೆ ಪಲ್ಯ. ಅದಕ್ಕೋಸ್ಕರ ಯಾವಾಗಲೂ ಸಹ ಬಟಾಣಿಯನ್ನು ಕುಕ್ಕರ್ನಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಬೇಕಾಗತ್ತೆ. ಆವಾಗೇನಾಗುತ್ತೆ, ಸಾಗುವಿನ ಕನ್ಸಿಸ್ಟೆನ್ಸಿ ನಮಗೆ ಹೇಗೆ ಬೇಕೋ ಹಾಗೆ ಬರುತ್ತೆ. ಸೊ ಈ ಒಂದು ಸಾಗುನ ಮಸಾಲೆ ಪದಾರ್ಥಗಳು ಚೆನ್ನಾಗಿ ಕುದಿಯೋ ಒಂದು ಸಮಯವನ್ನು ಕೊಡೋಣ. ಸೊ ಈ ಒಂದು ಕುದೀತಾ ಇರಬೇಕಾದ್ರೆ ನಾವು ಅವಾಗವಾಗ ಚೆಕ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಕೆಲವೊಂದು ಸರಿ ತಳ ಅಂಟ್ಕೊಂಡ್ಬಿಡುತ್ತೆ. ಸೊ ನೀರು ಸರಿಯಾಗಿದೆಯಾ ಒಂದು ಮಸಾಲೆ ಪದಾರ್ಥಗಳು ಕುದಿಯೋದಕ್ಕೆ ಅಂತ ಚೆಕ್ ಮಾಡಿಕೊಂಡು ನಿಮಗೆ ಮತ್ತೆ ನೀರು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬಹುದು. ಹಾಕಿದ ಮೇಲೆ ಕೆಲವೊಂದು ಸರಿ ನೀವು ಕೈಯಾಡಿಸಿ ಆ ಒಂದು ಟೇಸ್ಟನ್ನು ಸಹ ನೋಡಿಬಿಟ್ಟು ಉಪ್ಪು ಸರಿಯಾಗಿದೆಯಾ ಅಂತ ಆಮೇಲೆ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಬೇಕಾಗತ್ತೆ. ಕುಕ್ಕರಲ್ಲಿ ನಾನಿವಾಗ 7 ವಿಸಲನ್ನು ಒಡಿಸ್ತಾ ಇದ್ದೀನಿ. ನನಗೆ ಮೆತ್ತಗೆ ಸ್ವಲ್ಪ ಬಟಾಣಿ ಚೆನ್ನಾಗಾಗಬೇಕು, ಯಾಕೆ ಅಂದರೆ ಇದು ಒಣ ಬಟಾಣಿ, ಅದಕ್ಕೆ 7-8 ವಿಷಲನ್ನು ನಾನು ಒಡಿಸ್ತೀನಿ. poori ಮಾಡೋದಕ್ಕೆ ಕಲಸಿ ಇಟ್ಟಿರುವ ಈ ಒಂದು ಹಿಟ್ಟನ್ನು ನಾವಿವಾಗ poori ಮಾಡ್ಕೊಳ್ಳೋದಕ್ಕೆ ತಯಾರು ಮಾಡ್ಕೊಳ್ಳೋಣ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ನಾದ್ಬಿಟ್ಟು ನಮಗೆ poori ದೊಡ್ಡ ಸೈಜಲ್ಲಿ ಬೇಕಾ ಅಥವಾ ಚಿಕ್ಕ ಚಿಕ್ಕ ಪೂರಿಗಳು ಬೇಕಾ ಅನ್ನೋದನ್ನು ನಾವು ಯೋಚನೆ ಮಾಡಿ ಚಿಕ್ಕ ಚಿಕ್ಕ ಉಂಡೆಗಳು ಬೇಕಂದರೆ ಚಿಕ್ಕ ಉಂಡೆಗಳು ಮಾಡ್ಕೊಳ್ಬೋದು, ಅಥವಾ ದೊಡ್ಡ ಪೂರಿಗಳು ಬೇಕು ಅಂದರೆ ದೊಡ್ಡದಾಗಿ ನೀವು ಮಾಡ್ಕೊಳ್ಬಹುದು. ಸೊ poori ಮಾಡೋದಕ್ಕೆ ನಾನು ಮೊದಲೇ ಎಲ್ಲ ಉಂಡೆಗಳನ್ನು ಮಾಡಿ ಒಂದು ಸ್ವಲ್ಪ ಪೂರಿಗಳನ್ನು ಮಾಡಿಟ್ಕೊಂಡು ಆಮೇಲೆ ಕರಿತೀನಿ. ಸೊ ಕೆಲವು ಈ ಒಂದು poori ಉಂಡೆಗಳನ್ನು ಮಾಡಿಬಿಟ್ಟು ನಾವು ಆ ಒಂದು ಪೂರಿಗಳನ್ನು ಲಟ್ಟಿಸ್ಕೊಳ್ಬಹುದು. ಆಮೇಲೆ ಕೆಲವು ಪೂರಿಗಳನ್ನು ಮಾಡಿಟ್ಕೊಂಡ್ರೆ ನಾವು ಆಮೇಲೆ ಕರೆದುಕೊಳ್ಳಲು ಈಸಿ ಆಗುತ್ತೆ. ಸೊ ನಾನು ಈ ಥರ ಉಂಡೆಗಳನ್ನು ಮಾಡಿಕೊಂಡು ಪೂರಿನ ಮಾಡಿ ಸ್ವಲ್ಪ ಇಟ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಪೂರಿಗಳನ್ನು ಸಹ ಆಮೇಲೆ ಕರೆದು ನಾವು ಊಟ ಮಾಡ್ಬೋದು. ಸೊ ಈ ಥರ ನಾವು ಯಾವ ಒಂದು ಗಾತ್ರದಲ್ಲಿ ನಮಗೆ poori ಬೇಕೋ ಆ ಒಂದು ಸೈಜಿನಲ್ಲಿ ನಾವು ಪೂರಿಗಳನ್ನು ಲಟ್ಟಿಸ್ಕೊಳ್ಬಹುದು. ಸ್ವಲ್ಪ poori ಮಾಡಬೇಕಾದ್ರೆ ನಾವು ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ಅದು. poori ಮಾಡಬೇಕಾದ್ರೆ ನಾವು ಎಣ್ಣೆನೂ ಸಹ ಅಂಟಿಸ್ಕೊಂಡು ನಾವು ಪೂರಿನ ಲಟ್ಟಿಸ್ಕೊಳ್ಬಹುದು. ನಾನು ಇಲ್ಲಿ ಹಿಟ್ಟನ್ನು ಅಂಟಿಸ್ಕೊಂಡು ನಾನು ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಯಾವುದು ಅನುಕೂಲ ಅನಿಸುತ್ತೋ ಅದನ್ನು ನೀವು ಮಾಡಿ, ಎಣ್ಣೆನೂ ಸಹ ಬಳಸ್ಕೊಂಡು ನಾವು ಪೂರಿಯನ್ನು ಲಟ್ಟಿಸ್ಕೊಳ್ಬಹುದು. ಸೊ ಈ ಥರ ನಾವು ಎಲ್ಲ ಪೂರಿಗಳನ್ನು ಒಂದೊಂದಾಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಪೂರಿಯ ಒಂದು ಏನು ದಪ್ಪ ಇದೆ, ಸ್ವಲ್ಪ ದಪ್ಪ ಇರಲಿ, ಆಗ ಏನಾಗುತ್ತೆ poori ಚೆನ್ನಾಗಿ ಉಬ್ಬುತ್ತೆ. ನಾವು ಈ ಒಂದು poori ಲಟ್ಟಿಸ್ಬೇಕಾದ್ರೇ ನಾವು ಎಣ್ಣೆಯನ್ನು ಕಾಯಕ್ಕೆ ಇಡಬೇಕಾಗತ್ತೆ. ಸೊ ಒಂದು ಬಾಣಲೆಯಲ್ಲಿ ನಮಗೆ ಎಣ್ಣೆಯನ್ನು ಇಟ್ಕೊಂಡ್ರೆ ಆ ಒಂದು ಪೂರಿಯನ್ನು ಕರಿಯೋದಕ್ಕೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಎಣ್ಣೆ ಪೂರ್ತಿಯಾಗಿ ಕಾದ ಮೇಲೇ ನಾವು ಪೂರಿಯನ್ನು ಅದರೊಳಗೆ ಬಿಡಬೇಕಾಗತ್ತೆ ಈ ಒಂದು ಕರಿಯೋದಕ್ಕೆ. ಇಲ್ಲ ಅಂದರೆ poori ಸರಿಯಾಗಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಕಾಣಿಸೋದಿಲ್ಲ, ಅದರ ಒಂದು ಬಣ್ಣ ಬೇಗ ಚೇಂಜ್ ಆಗೋದಿಲ್ಲ. ಸೊ ಮೊದಲೇ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟರೆ ಚೆನ್ನಾಗಿ ಎಣ್ಣೆನೂ ಸಹ ಕಾಯುತ್ತೆ. ಸೊ ಈ ಥರ ಎಲ್ಲ ಪೂರಿಗಳನ್ನು ಸಹ ಒಂದೊಂದಾಗಿ ನಾವು ಲಟ್ಟಿಸ್ಕೊಂಡು ಕರಿಯೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಈಗ ಎಲ್ಲ ಪೂರಿಗಳು ಆಗಿದೆ. ಸೊ ಇವುಗಳನ್ನು ನಾವು ಕಾದ ಎಣ್ಣೆಯಲ್ಲಿ ಪೂರಿಯನ್ನು ಕರಿಯೋಣ. ಸೊ ಈ ಥರ ನಾವು ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಒಂದೊಂದಾಗಿ ಪೂರಿಯನ್ನು ಹಾಕಿಬಿಟ್ಟು ನಿಮಗೆ ಯಾವ ಬಣ್ಣಕ್ಕೆ ಬೇಕೋ ಆ ಬಣ್ಣಕ್ಕೆ ಈ ಒಂದು ಪೂರಿಗಳನ್ನು ನೀವು ಕರಿಬೇಕಾಗತ್ತೆ. ಸೊ ಈ ಥರ ಪೂರಿಗಳು ಮಾಡೋದು ಈಸಿಯಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಯಾವುದೇ ಥರದ ಸೋಡಾವನ್ನು ನಾನು ಇದಕ್ಕೆ ಹಾಕಿಲ್ಲ. ಸೊ ನೀವು ಸಹ ಆದಷ್ಟು ಕಡಿಮೆ ಸೋಡಾವನ್ನು ಬಳಸಿ ಕರಿಯುವ ಪದಾರ್ಥಗಳನ್ನು ಮಾಡ್ಕೊಳ್ಬಹುದು ಮನೆಯಲ್ಲಿ. ಸೊ ಈ ಥರ ನಮಗೆ ಮನೆಯಲ್ಲಿನೇ ಸಿಂಪಲ್ಲಾಗಿ ಪೂರಿಗಳನ್ನು ಮಾಡ್ಕೊಳ್ಬೋದು. ನೀವೂ ಸಹ ಟ್ರೈ ಮಾಡಿ. ಎಲ್ಲ ಒಂದು ಪದಾರ್ಥಗಳು ಸಾಗುಗೆ ಹಾಕಿದ್ದೂ ಸಹ ಸಿಂಪಲ್ ಒಂದು ಪದಾರ್ಥಗಳನ್ನು ಹಾಕಿ ರುಚಿಕಟ್ಟಾದ ಒಂದು ಸಾಗುವನ್ನು ಸಹ ಮನೆಯಲ್ಲೇ ಮಾಡ್ಕೊಳ್ಬಹುದು. ಸೊ ಈ ಒಂದು ಪೂರಿಗಳು ಆಗುವಷ್ಟರಲ್ಲಿ ಸಾಗುನು ಸಹ ವಿಷಲ್ ಬಂದಿದೆ. ಸೊ ಆ ಒಂದು ವಿಷಲನ್ನು ತೆಗೆದು ನಾವು poori ಜೊತೆಗೆ ಊಟ ಮಾಡಬಹುದು. ಈ ಥರ ಎಲ್ಲ ಒಂದು ಪೂರಿಗಳನ್ನು ಕರೆದುಕೊಂಡು ನಾವು ಪಕ್ಕಕ್ಕಿಟ್ಕೊಂಡ್ರೆ ನಮ್ಮ ಒಂದು poori ಮತ್ತು ಸಾಗು ಊಟ ಮಾಡೋದಕ್ಕೆ ರೆಡಿಯಾಗಿರುತ್ತೆ. ಗೋಧಿ ಹಿಟ್ಟಿನಲ್ಲಿ ನಾನು ಪೂರಿಯನ್ನು ಮಾಡಿದ್ದೀನಿ. ಸೊ poori saagu ರೆಡಿಯಾಗಿದೆ. ಸೊ ನೀವು ಸಹ ಮನೆಯಲ್ಲಿ poori saagu ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.